ಅಂತಹ ಸಂಖ್ಯೆಯನ್ನು ತಿಳಿಸುವಂತಹದ್ದು ವಚನ. ವ್ಯಾಕರಣದಲ್ಲಿ ವಚನಗಳಲ್ಲಿ ನಾವು ಎರಡು ಬಗೆಯನ್ನು ನೋಡ್ತೀವಿ, ಏಕವಚನ, ಬಹುವಚನ. ಏಕವಚನ ಒಂದು ವಸ್ತುವನ್ನು ಸೂಚಿಸುವ ಪದಗಳೆಲ್ಲ ಏಕವಚನ ಎನಿಸಿಕೊಳ್ಳುತ್ತದೆ. ಬಹುವಚನ ಒಂದಕ್ಕಿಂತಲೂ ಹೆಚ್ಚಾದ ವಸ್ತುಗಳನ್ನು ತಿಳಿಸುವುದಕ್ಕೆ ಬಹುವಚನ ಎನ್ನುತ್ತೇವೆ. ಏಕವಚನ ರೂಪಗಳಿಗೆ ಗಳು, ಅಂದಿರು, ಅರು, ಉ, ಕಳು ಪ್ರತ್ಯಯಗಳನ್ನು ಸೇರಿಸಿ ಬಹುವಚನ ರೂಪಗಳನ್ನು ಹೇಳುತ್ತೇವೆ. ಉದಾಹರಣೆಗೆ ಅಣ್ಣ, ಅಣ್ಣಂದಿರು, ಅಂದಿರು ಅನ್ನೋ ಒಂದು ರೂಪವನ್ನು ಸೇರಿಸ್ತೀವಿ, ಪ್ರತ್ಯಯ ರೂಪವನ್ನು ಸೇರಿಸ್ತೀವಿ. ಆಳು, ಆಳು ಪ್ರತ್ಯಯ ರೂಪವನ್ನು ಗಳು ಸೇರಿಸ್ತೀವಿ, ಆಳುಗಳು. ರೈತ ಪ್ರತ್ಯಯ ರೂಪ ಅರು, ರೈತರು. ನಾನು, ನಾವು, ಮಗು, ಮಕ್ಕಳು. ಹೀಗೆ ವಚನಗಳನ್ನು ನಾವು ಗುರುತು ಮಾಡ್ತೀವಿ. ಆನಂತರ ಲಿಂಗಗಳು. ಲಿಂಗಗಳಲ್ಲಿ ನಾವು ಎರಡು ಬಗೆಗಳನ್ನು ನೋಡಬಹುದು. ಅದು ಯಾವುದು ಅಂದರೆ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ. ಪುಲ್ಲಿಂಗ ಪುರುಷವಾಚಕ ಶಬ್ದಗಳನ್ನು ನಾವು ಪುಲ್ಲಿಂಗ ಪದಗಳೆನ್ನುತ್ತೇವೆ. ಉದಾಹರಣೆಗೆ ಅರ್ಜುನ, ರಾಮ, ಈಶ್ವರ, ರವಿ, ಶಂಕರ ಇತ್ಯಾದಿ. ಸ್ತ್ರೀಲಿಂಗ ಅಂದರೆ ಸ್ತ್ರೀವಾಚಕ ಶಬ್ದಗಳನ್ನು ನಾವು ಸ್ತ್ರೀಲಿಂಗ ಪದಗಳೆನ್ನುತ್ತೇವೆ. ಉದಾಹರಣೆಗೆ ಉಮಾ, ಸೀತಾ, ವೀಣಾ, ರೂಪ, ವಾಣಿ ಇತ್ಯಾದಿ. ನಿನ್ನೆ ಊರಿಗೆ ಹೋದನು ಕ್ರಿಯಾಪದದ ಮೂಲ ರೂಪವು ಧಾತು ಎನಿಸುವುದು. ಧಾತು ಅಂದರೆ ಕ್ರಿಯಾಪದದ ಮೂಲ ರೂಪ. ಉದಾಹರಣೆಗೆ ಆಡುತ್ತಾಳೆ ಪದದಲ್ಲಿ ಆಡು, ಓದನು ಪದದಲ್ಲಿ ಹೋಗು. ಕ್ರಿಯಾಧಾತು ಅಂದರೆ ಕಾಲವನ್ನು ಅನುಸರಿಸಿ ಬದಲಾವಣೆಯನ್ನು ಹೊಂದುತ್ತದೆ. ಕಾಲಗಳಲ್ಲಿ ಮೂರು ಬಗೆ: ಭೂತಕಾಲ, ಭವಿಷ್ಯತ್ ಕಾಲ ಮತ್ತು ವರ್ತಮಾನ ಕಾಲ. ಭೂತಕಾಲ ಅಂದರೆ ಏನು? ಭೂತಕಾಲ ಕ್ರಿಯೆಯು ಕಳೆದು ಹೋದ ಕಾಲದಲ್ಲಿ ನಡೆಯಿತೆಂದು ತಿಳಿಸುವ ಕ್ರಿಯಾರೂಪಕ್ಕೆ ಭೂತಕಾಲ ಎಂದು ಕರೆಯುತ್ತೇವೆ. ಉದಾಹರಣೆಗೆ ರಮೇಶನು ಹಾಡನ್ನು ಕೇಳಿದನು, ಮಕ್ಕಳು ಆಟವನ್ನು ಮಾಡಿದರು. ಅಂದರೆ ಕ್ರಿಯೆಯ ಕಳೆದು ಹೋದ ಕಾಲವನ್ನು ತಿಳಿಸುವಂತಹ ಪದಗಳನ್ನು ನಾವು ಭೂತಕಾಲ ಎಂದು ಕರೆಯುತ್ತೇವೆ. ಆನಂತರ ವರ್ತಮಾನ ಕಾಲ, ಕ್ರಿಯೆಯು ಈಗ ನಡೆಯುತ್ತಿದೆ ಎಂದು ತಿಳಿಸುವುದಕ್ಕೆ ವರ್ತಮಾನ ಕಾಲ ಕ್ರಿಯಾಪದವೆಂದು ಹೆಸರು. ಪುಸ್ತಕ ನಡಿ ಪ್ರಸಕ್ತ ನಡೆಯುತ್ತಿರುವ ಕ್ರಿಯೆಯನ್ನು ತಿಳಿಸುವುದೇ ವರ್ತಮಾನ ಕಾಲ. ಪ್ರಸಕ್ತ ನಡೆಯುತ್ತಿರುವ ವಿಷಯಗಳು ಉದಾಹರಣೆಗೆ ಸೀತೆಯು ಮನೆಗೆ ಹೋಗುತ್ತಾಳೆ, ಹೋಗುತ್ತಾಳೆ ಅನ್ನೋದು ಈಗ ನಡೆಯುತ್ತಿರುವಂತಹ ಒಂದು ಕಾಲ ಆಗಿರುತ್ತೆ. ಸುಹಾಸನು ನೃತ್ಯವನ್ನು ಮಾಡುತ್ತಿದ್ದಾನೆ, ಮಾಡುತ್ತಿದ್ದಾನೆ. ಇದು ಇವೆರಡು ಸಹ ವರ್ತಮಾನ ಕಾಲ ಪದಗಳು. ಭವಿಷ್ಯತ್ ಕಾಲ ಅಂದರೆ ಮುಂದೆ ನಡೆಯಲಿರುವ ಕೆಲಸವನ್ನು.